ನಮಸ್ಕಾರ ಎಲ್ಲ ರೈತರಿಗೂ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಹಣ ಹಂತ ಹಂತವಾಗಿ ನಿಮ್ಮ ಖಾತೆಗಳಿಗೆ ಬರ್ತಾ ಇರುವಂತದ್ದು. ಇವಾಗ ನಾವು ವೆಯ್ಟ್ ಮಾಡ್ತಾ ಇರುವಂತದ್ದು 18ನೇ ಕಂತಿನ ಹಣ ಜಮಾ ಆಗ್ಬೇಕಾಗಿದೆ. ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಅಪ್ಲಿಕೇಶನ್ಸ್ನ ಹಾಕ್ಬೇಕು ಅಂತ ಇದ್ರೆ ಸಹ ಅಪ್ಲಿಕೇಶನ್ ಯಾವ ರೀತಿ ಹಾಕ್ಬೋದು, ಯಾರು ಇದಕ್ಕೆ ಅರ್ಹರಾಗಿರ್ತಾರೆ ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ನಿಮ್ಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ಗೆ ಹೊಸಬ್ರಾಗಿದೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೌದು, ಇವಾಗ ರೈತರಿಗೆ ಕೇಂದ್ರ ಸರ್ಕಾರದಿಂದ ಬಹಳಷ್ಟು ಯೋಜನೆಗಳು ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಬಹಳಷ್ಟು ಯೋಜನೆ ಸಹ ಮಾಡ್ಕೊಂತ ಬಂದಿರೋಂತ ಮೋದಿ ಸರ್ಕಾರ. ಹೌದು, ರಾಜ್ಯ ಸರ್ಕಾರದಿಂದನೂ ನಿಮ್ಗೆ ರೈತರಿಗೆ ಬಹಳಷ್ಟು ಯೋಜನೆಗಳಿದೆ. ಅದರಲ್ಲಿ ನೀವು ತುಂಬಾ ಜನ ಫಲಾನುಭವಿಗಳಾಗಿರ್ತೀರಾ. ಕೆಲವೊಂದಿಷ್ಟು ಜನಕ್ಕೆ ಇವಾಗ ಏನು ಬಿಸಿಲು, ಬರಗಾಲ, ಹಾಗೇನೆ ಮುಂಗಾರಲ್ಲಿ ನಿಮ್ಗೆ ಏನು ನಿಮ್ಮ ಬೆಲೆಗಳು ನಾಶ ಆಗುವಂಥದ್ದು, ಈ ರೀತಿ ಅದಕ್ಕೆ ಇನ್ಶೂರೆನ್ಸ್ ಮಾಡಿಸುವಂಥದ್ದು ಬಹಳಷ್ಟು ಇದೆ. ರೈತರಿಗೆ ಬಹಳಷ್ಟು ಯೋಜನೆಗಳಿದೆ. ಬಟ್ ಅದನ್ನೆಲ್ಲ ನೀವು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಖಂಡಿತ ಅದು ನಿಮಗೆ ಹೆಲ್ಪ್ ಮಾಡೋದಿಲ್ಲ. ಅದೇ ರೀತಿ ಒಂದು ಯೋಜನೆ PM Kisan ಯೋಜನೆ. ಇದಕ್ಕೆ ಬಹಳಷ್ಟು ಫಲಾನುಭವಿಗಳು ಆಲ್ರೆಡಿ ಇದರದ ಅರ್ಜಿನ ಸಲ್ಲಿಸಿರ್ತೀರಾ, ಹಣ ಕೂಡ ಸ್ವೀಕರಿಸ್ತಾ ಇರ್ತೀರಾ. ಸೊ ಇವಾಗ ಇದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಕೊಡೋಣ. ಹಾಗೆ 18ನೇ ಕಂತಿನ ಹಣ ಯಾವಾಗ ಬರುತ್ತೆ PM Kisan ಯೋಜನೆದು ಅಂತಾನು ಹೇಳ್ತೀನಿ. ಸೊ ಇದು ನಿಮ್ಗೆ ವರ್ಷಕ್ಕೆ 6,000 ರೂಪಾಯಿ ಪ್ರತಿಯೊಬ್ಬ ರೈತರಿಗೂ ಕೊಡೋದು ಒಂದು ಪ್ಲಾನ್ ಆಗಿರುವಂತದ್ದು. ನಿಮ್ಗೆ ಕೋಟಿ ಕೋಟಿಯಲ್ಲಿ ಮಾತಾಡಿದ್ರೆ ಕನ್ಫ್ಯೂಷನ್ ಆಗ್ಬೋದು. ಸೊ ನಾನು ಈಸಿಯಾಗಿ ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳ್ತೀನಿ. ವರ್ಷಕ್ಕೆ ಒಬ್ಬ ರೈತರಿಗೆ 6,000 ರೂಪಾಯಿ ವಾರ್ಷಿಕ ಅಂತ ಹೇಳಿ ನಿಮ್ಗೆ ಇದನ್ನ ಫಂಡ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ 125 ಮಿಲಿಯನ್ ರೈತರು ಇದರ ಫಲಾನುಭವಿಗಳಾಗಬೇಕು ಅನ್ನೋದು ಒಂದು ದೊಡ್ಡ ಯೋಜನೆ. ಯಾಕಂದ್ರೆ ರೈತರು ತುಂಬಾ ಇದ್ದಾರೆ, ಅದರಲ್ಲಿ 125 ಮಿಲಿಯನ್ ರೈತರು ಆಲ್ರೆಡಿ ಇದಕ್ಕೆ ಎಂಗೇಜ್ಮೆಂಟ್ ನ ಮಾಡ್ಕೊಂಡಿದ್ದಾರೆ, ಇದಕ್ಕೆ ರಿಜಿಸ್ಟ್ರೇಷನ್ಸ್ ನ ಮಾಡ್ಕೊಂಡಿದ್ದಾರೆ, ಆಲ್ರೆಡಿ ಬೆನಿಫಿಟ್ ನ ಕೂಡ ತಗೋತಾ ಇದ್ದಾರೆ. ಸೊ ಇದೇನು ಅಂತ ಹೇಳಿದ್ರೆ ನಿಮಗೆ ವರ್ಷದಲ್ಲಿ 4 ತಿಂಗಳಾಗಿ ಇದನ್ನ ಡಿವೈಡ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ 4 2 6 ಅಲ್ವಾ? ಸೊ ಹಾಗಾಗಿ ವರ್ಷಕ್ಕೆ ಇದನ್ನ 4 ಇನ್ಸ್ಟಾಲ್ಮೆಂಟ್ಗಳಲ್ಲಿ ನಿಮ್ಗೆ ಕೊಡ್ತಾ ಇದ್ದಾರೆ. ಎವ್ರಿ 4 ಮಂತ್ಸ್ಗೆ ನಿಮ್ಮ ಖಾತೆಗೆ 2-2 ಸಾವಿರ ಹಣನ ಹಾಕುವಂತ ಯೋಜನೆ ಆಗಿದೆ. ಸೊ 6,000 4 ತಿಂಗಳು ಗ್ಯಾಪ್ ಗ್ಯಾಪ್ ಅಲ್ಲಿ ನಿಮ್ಗೆ 3-4 ಇನ್ಸ್ಟಾಲ್ಮೆಂಟ್ ಅಲ್ಲಿ ನಿಮ್ಗೆ 2-2 ಸಾವಿರ ರೂಪಾಯಿ, ಟೋಟಲ್ ಆಗಿ 6,000 ರೂಪಾಯಿ ನಿಮ್ಮ ಖಾತೆಗೆ ಹಣ ಬರುವಂತ ಯೋಜನೆ. ಸೊ ಇದು DBT ಮುಖಾಂತರ ನಿಮ್ಮ ಡೈರೆಕ್ಟ್ ಬ್ಯಾಂಕ್ ಅಕೌಂಟ್ಗೆ ಹಣ ಬರುವಂತದ್ದು. ಇದಕ್ಕೆ ಯಾರ್ಯಾರು ಎಲಿಜಿಬಲ್ ಆಗಿರ್ತಾರೆ, ಇದಕ್ಕೆ ಯಾರ್ಯಾರು ಫಲಾನುಭವಿಗಳು ಆಗಿರ್ತಾರೆ ಅಂತ ಹೇಳೋದಾದ್ರೆ, ಸೊ ಫಸ್ಟು ನೀವು ಒಂದು ಅಗ್ರಿಕಲ್ಚರಲ್ ಲ್ಯಾಂಡ್ನ ಹೊಂದಿರಬೇಕು. ಅಗ್ರಿಕಲ್ಚರ್ ಅಂತ ಹೇಳಿದ್ರೆ ನೀವು ತುಂಬಾ ದೊಡ್ಡ ಬೆಳೆಗಳನ್ನ ಬೆಳೀತಾ ಇರಬಾರ್ದು. ಇದಕ್ಕೆ ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ ಮಾತ್ರ ಇದಕ್ಕೆ ಅವಕಾಶನ ಕೊಟ್ಟಿರುವಂತದ್ದು. ತುಂಬಾ ತುಂಬಾ ಕ್ರಾಪ್ಸ್ಗಳನ್ನ ನೀವು ಗ್ರೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಆಗೋದಿಲ್ಲ. ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ ಮಾತ್ರ ಅವಕಾಶನ ಕೊಟ್ಟಿರುವಂತದ್ದು. ಹಾಗೇನೆ ನೀವು ಹಳ್ಳಿ ಆಗಿರ್ಬೋದು ಅಥವಾ ನಗರದಲ್ಲಾದ್ರೂ ವಾಸ ಮಾಡ್ಬೋದು. ಸೊ ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ ಕೊಟ್ಟಿದ್ದಾರೆ. ಸೊ ಇವಾಗ ನೀವು 18ನೇ ಕಂತಿನ ಹಣ ತನಕನೂ ಅಮೌಂಟ್ನ ತಗೊಂಡಿದ್ದೀರಾ. 18ನೇ ಕಂತು ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ, ನೀವಿವಾಗ 17ನೇ ಕಂತಿನವರೆಗೂ ಹಣನ ಸ್ವೀಕಾರ ಮಾಡಿದ್ದೀರಾ. 18ನೇ ಕಂತಿನ ಹಣಕ್ಕೆ ನಿಮ್ಮೆಲ್ಲರಿಗೂ ಲ್ಯಾಗ್ ಆಗ್ತಾ ಇದೆ. ಏನಕ್ಕೆ ಅಂತ ಹೇಳಿದ್ರೆ, ಎಷ್ಟೋ ಜನ ರೈತರು ಇದಕ್ಕೆ eKYCನ ಇನ್ನೂ ಸಹ ಮಾಡಿಸಿಲ್ಲ. eKYCಯಲ್ಲಿ ನಿಮ್ಮ bank Aadhaar card, bank Aadhaar card, ಹಾಗೇನೆ ನಿಮ್ಮ ರೇಷನ್ ಕಾರ್ಡು ಪ್ರತಿಯೊಂದು ಲಿಂಕ್ ಆಗಿರ್ಬೇಕು. ಇದನ್ನ ಮಾಡಿಸ್ತಾ ಇಲ್ದಿರೋರ್ಗೆ ಈಗ ತೊಂದರೆ ಆಗ್ತಾ ಇರುವಂತದ್ದು. ಸೊ eKYC compulsory ಆಗಿರುತ್ತೆ. ಹಾಗೇನೆ ಇದನ್ನ eKYC ಎಲ್ಲಿ ಮಾಡಿಸ್ಕೋಬಹುದು ಅಂತ ಹೇಳಿದ್ರೆ, ನಾನು PM Kisan ಯೋಜನೆಯವ್ರದ್ದು ವೆಬ್ಸೈಟ್ ಡೈರೆಕ್ಟ್ ಆಗಿ ಹಾಕಿರ್ತೀನಿ. ಆ ವೆಬ್ಸೈಟಿಗೆ ಲಾಗಿನ್ ಆಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕ್ತೀರಾ, OTP ಬರುತ್ತೆ, ಎಂಟರ್ನ ಮಾಡಿ ಲಾಗಿನ್ ಆಗ್ತೀರಾ. ಅದಾದ್ಮೇಲೆ ಅಲ್ಲಿ ನಿಮ್ಗೆ eKYC option ಕಾಣುತ್ತೆ. eKYCಯಲ್ಲಿ ನೀವು ಆಧಾರ್ ಕಾರ್ಡ್ಗೆ ಏನ್ ಜೋಡಣೆ ಮಾಡಿರುವಂತ ಫೋನ್ ನಂಬರ್ ಏನಿದೆ ಇದನ್ನ ಕೊಟ್ರೆ ಮತ್ತೊಂದು ಸತಿ OTP ಬರುತ್ತೆ, ಲಿಂಕು ಅಲ್ಲೇ ಆಗೋಗುತ್ತೆ, eKYCನೂ ಅಲ್ಲೇ ಆಗೋಗುತ್ತೆ. ಇದಕ್ಕೆ ನೀವು ಎಲ್ಲೂ ಹೋಗಿ ಮಾಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ವೆಬ್ಸೈಟ್ ಅಲ್ಲಿ ಡೈರೆಕ್ಟ್ ಆಗಿ ನೀವೇನೆ ಮಾಡ್ಕೋಬಹುದಾಗಿದೆ. ಇದನ್ನ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಈ ಒಂದು ಯೋಜನೆಯಲ್ಲಿ 18ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರೋದಿಲ್ಲ. ಸೊ eKYC compulsory ಆಗಿದೆ. ಹಾಗೇನೆ eKYC ಮಾಡಿಸ್ಕೊಂಡಿದ್ದ ನಂತರ ನಿಮಗೆ ಹಣ ಬರುತ್ತೆ. ಹಾಗೇನೆ ನೀವು ಭೂಮಿ ಪರಿಶೀಲನೆ, ಭೂ ಪರಿಶೀಲನೆಯ ಒಂದು ಸರ್ಟಿಫಿಕೇಟ್ನ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ತುಂಬಾ ಜನ ಇದನ್ನ ಮಾಡಿಲ್ಲ. ಸೊ ಇದನ್ನು ಸಹ ನೀವು ಮಾಡಬೇಕಾಗತ್ತೆ. ನಿಮ್ಮ ಒಂದು ತಾಲೂಕು ಆಫೀಸ್ ಇಂದ ನೀವು ಅದನ್ನ ತಗೋಬೋದಾಗಿದೆ. ಸರ್ಟಿಫಿಕೇಟ್ನ ತಗೊಂಡು ನೀವು ಇದನ್ನ ಕೂಡ ಅರ್ಜಿಯಲ್ಲಿ ಸಲ್ಲಿಸಬೇಕಾಗತ್ತೆ. ಸೊ ಬೈ the Y, ಇಷ್ಟೆಲ್ಲ ಹೇಳಿದ್ಮೇಲೆ ಇದನ್ನ ಅರ್ಜಿ ಸಲ್ಲಿಸೋದಿಲ್ಲ ಅಂತ ಹೇಳಿದ್ರೆ, ನೀವು ನಿಮ್ಮ ನಿಯರೆಸ್ಟ್ ಬೆಂಗಳೂರನ್ನು ಸೇವಾ ಕೇಂದ್ರಗಳು, ಕರ್ನಾಟಕವನ್ನು, ಈ ರೀತಿ ಸೇವಾ ಕೇಂದ್ರಗಳಿಗೆ ಹೋಗಿ PM Kisan ಯೋಜನೆಗೆ ನಾವು ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿ ನಿಮ್ಮ ರೇಷನ್ ಕಾರ್ಡು, ಕ್ಯಾಸ್ಟ್ ಸರ್ಟಿಫಿಕೇಟು, ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಡೀಟೇಲ್ಸು, ಹಾಗೇನೆ ನಾನು ಹೇಳ್ದೆ ನಿಮಗೆ ಭೂ ಪರಿಶೀಲನೆ ಮಾಡಿರುವಂಥ ಒಂದು ಸರ್ಟಿಫಿಕೇಟು, ಇದನ್ನೆಲ್ಲ ತಗೊಂಡೋಗಿ ಅರ್ಜಿನ ನೀವು ಎನಿ ಟೈಮು ಸಲ್ಲಿಸ್ಬೋದು. ನಾನು ಆನ್ಲೈನಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು ಅದಕ್ಕೂ ನಿಮ್ಗೆ ಅವಕಾಶ ಇದೆ. PM Kisan ಯೋಜನೆಯ ನನ್ನ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲೂ ಸಹ ಹೋಗಿ ನೀವು ಇದಕ್ಕೆ ಅಪ್ಲೈನ ಮಾಡ್ಬೋದು. ಸೊ ಇವಾಗ 18ನೇ ಕಂತಿನ ಹಣಕ್ಕೆ ಕಾಯ್ತಾ ಇರುವಂಥ ಎಲ್ಲ ರೈತರು ಸಹ ದಯವಿಟ್ಟು eKYCನ ಮಾಡ್ಕೊಳ್ಳಿ. ಹಾಗೇನೆ ನೀವು ಭೂ ಪರಿಶೀಲನೆ ಮಾಡಿರುವಂಥ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದ ನಂತರ 18ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ಈ ವಿಡಿಯೋಯಿಂದ ನಿಮ್ಗೊಂದಷ್ಟು ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ತುಂಬಾ ಜನ ರೈತರಿಗೆ ಇದರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.